N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಸೃಷ್ಟಿ ಸಮೃದ್ಧಿ ವುಮೆನ್ಸ್ ಡೆವಲಪ್ಮೆಂಟ್ ಮತ್ತು ಫೌಂಡೇಶನ್ ಉದ್ಘಾಟನಾ ಸಮಾರಂಭವು ಸುಗ್ಗಪ್ಪ ಲೇಔಟ್, ಯಲಹಂಕ ಮುಖ್ಯ ಕಚೇರಿಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಕೆವಿಐಸಿ ನಿರ್ದೇಶಕರಾದ ಮೋಹನ್ ರಾವ್, ತ್ರಿಶೂಲ್ ಟ್ರಸ್ಟ್ ಸಂಸ್ಥಾಪಕರಾದ ಶುಭಾ ರಾಜಶೇಖರ್, ಬಿಎನ್ಎ ಮೆಂಬರ್ಸ್ಗಳಾದ ಕೋಮಿ ನಿರ್ಮಲ್, ಉಮಾ, ಮೃಣಾಲಿನಿ, ಮಂಜುನಾಥ್, ಭವ್ಯ, ಸುಚಿತ್ರ, ರಶ್ಮಿ ರಾಜಶೇಖರ್ ಹಾಗೂ ಸಮಾಜ ಸೇವಕರಾದ ಬಾಲಾಜಿ ಕೃಷ್ಣಮೂರ್ತಿ, ವರದಿಗಾರ ನಿರೂಪಕಿ ಗಾಯತ್ರಿ ಒಡೆಯರ್ ಮತ್ತು ಸೃಷ್ಟಿ ಸಮೃದ್ಧಿ ವುಮೆನ್ಸ್ ಡೆವಲಪ್ಮೆಂಟ್ ಮತ್ತು ಫೌಂಡೇಶನ್ ಸಂಸ್ಥೆಯ ಸಂಸ್ಥಾಪಕರಾದ ಚೂಡಾಮಣಿ, ಟ್ರಸ್ಟ್ನಲ್ಲಿ advance beautician, tailoring, advance embroidering, artificial jewellery making, soap making, agarbatti making, cake making, home made chocolate making ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿನಿಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲರೂ ಬನ್ನಿ.
ಐದು ಐದು ದೀಪ ಇದೆ.
You can hold Bhavya's hand, um, like that. Then the rest can get yes.
ಕಷ್ಟ ಆಗ್ಬಿಡ್ತದೆ, ಇದು ಮಾಡಿ.
ತುಂಬಾ ವೆಯ್ಟ್ ಇದೆ.
ಸ್ವಲ್ಪ ಮುಂದೆ ಮಾಡಿ.
The gents who are
Komi sir, please come.
Ladies ಎಲ್ಲ ಲೇಡೀಸ್.
No, no, everyone.
ಐದು ದೀಪ ಇದೆ, ಅಷ್ಟಲಕ್ಷ್ಮಿ.
ಬನ್ನಿ ಸರ್ ನೀವೆಲ್ಲರೂ.
We are manufacturing this.
Oh, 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 sorry. Ah, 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 wonderful. Wonderful. Okay. Good, good, good. This is good. Huh? You have good uh, market for this.
ಬನ್ನಿ ಬನ್ನಿ, ಎಲ್ಲರೂ ಇಟ್ಕೊಂಡು Show it sir.
Yeah, yeah, yeah. Yeah, yeah.
ಈ ತರದೆಲ್ಲ ಪ್ರಮೋಷನ್ಸ್ ಮಾಡ್ಕೋಬಹುದು.
ಅದು ಬಂದು
ಕಮ್ಮಿ ಆ, ಬನ್ನಿ ಮ್ಯಾಮ್.
ಪ್ರೀಮಿಯಂ.